ಮಾತ್ರ ಹೋಗ ಅಂತಲ್ಲಿ.
ಕಟ್ಟಿರೋದ ಊರೇ ಹಬ್ಬ ಮಾಡಕ ಹಂಗಾಗಿ ಬರ್ತೇವೆ ಎಲ್ಲಿದ್ರು.
ನಂಬರ್ ಹತ್ತು ಎದ್ರಿಗ್ ಬಂದವ್ ಹೆಣ.
ಸೇರಿದೆ
ಸೇರಿದ್ದೀರಾ?
ಹೋರಿಗಳು ಸ್ಪೀಡ್ ಇದೆ ಅಂತ.
ಹಾಂ,
ಬುಲೆಟ್ ಬುಲೆಟ್ ತರ ಬರ್ತದೆ ಅಣ್ಣ ಅದು.
ಬುಲೆಟ್ ತರ.
ಊರ್ ಬಂದು ಬೂ ಕೊಡೋಳ್ಳಿ ಅಣ್ಣ, ಹಾವೇರಿ ಹತ್ರ ಬೂ ಕೊಡೋಳ್ಳಿ, ಹಾವೇರಿ ತಾಲೂಕು.
ಹಾಂ,
ಅಂತ ನಿಂತ್ಕೊಂಡ್ರೆ ಎಲ್ಲ ಹಬ್ಬದಾಗ.
ನಿಮ್ಮ ಹೆಸರು ಸರ್?
ಮಾಲತೇಶ್.
ನಿಮ್ಮ ಹೋರಿ ಹೆಸರು?
ಇದು ಚಾಂಪಿಯನ್ ಅಂತ.
ಇವಾಗ ಯಾವ ಊರಿಂದ ಬಂದಿರೋದು?
ನಾವು ಹಾವೇರಿಯಿಂದ ಬಂದಿದ್ದು.
ಹಾವೇರಿ.
ಹಾ, ಇಲ್ಲ ಇಲ್ಲ, ಪ್ರಾಪರ್ ಹಾವೇರಿನ.
ಹಾವೇರಿನಾ? ಹಾವೇರಿ ಜಿಲ್ಲೆನಾ ಅಥವಾ ಹಾವೇರಿನೇ?
ಹಾವೇರಿಯಲ್ಲಿ ನಾಗೇಂದ್ರ ಮಟ್ಟಿ ಅನ್ನೋ ಏರಿಯಾ.
ಎಷ್ಟನೇ ಹಬ್ಬ ಸರ್ ಇದು ಈ ವರ್ಷದ್ದು?
ಇದು ಒಂದ್ ವರ್ಷ ಆಯ್ತು. ಇದು ಇದು ಒಂದ್ ವರ್ಷ ಆಯ್ತು ಡಿಸೆಂಬರ್ ಬಂದು.
ಹಾ,
ನಮ್ಮ ಮನೇಲಿ ಒಂದು ಹೋರಿತ್ತು ರಾಕ್ ಸ್ಟಾರ್ ಅಂತಂದು, ಅದರ ಸವಿ ನೆನಪಿಗಾಗಿ ಹೋರಿ ತಂದ್ವಿ.
ಸವಿ ನೆನಪಿಗಾಗಿ ಹೋರಿ ತಂದಿದ್ದೀರಾ.
ಹಾ,
ಇದು ಎಷ್ಟನೇ ಹಬ್ಬ ಈ ವರ್ಷದ್ದು
ಈ ವರ್ಷದ ಇದು ಎರಡನೇ ಹಬ್ಬ. ನಮ್ಮೂರ ಹಬ್ಬ ಬಿಟ್ರೆ ಇದು ಎರಡನೇ ಹಬ್ಬ.
ಸರ್? ಇವತ್ತು ಹಬ್ಬ ಹೆಂಗ್ ಮಾಡ್ತು ನಿಮ್ಮ ಹೋರಿ?
ಇಲ್ಲ, ಚೆನ್ನಾಗಿ ಬಂದಿದೆ. ಈಗ ಒಂದ್ ರೌಂಡ್ ಬಿಟ್ಟಿದ್ದೀನಿ.
ಒಂದ್ ರೌಂಡ್ ಬಿಟ್ಟಿದ್ದೀರಾ?
ಹಾ, ಒಂದ್ ರೌಂಡ್ ಹೋಗಿದೆ, ಚೆನ್ನಾಗಿ ಬಂದಿದೆ. ಆ, ನಾವ್ ಹೇಳಕ್ಕಿಂತ ಜನ ಹೇಳ್ಬೇಕು ಹೆಂಗ್ ಬಂದದ ಅಂತಂದು.
ಜನ ಹೇಳ್ಬೇಕು.
ನಾವ್ ಹೇಳೋದು ಸರಿ ಅಲ್ಲ. ಆ, ನೋಡೋಣ, ಇನ್ನೊಂದ್ ರೌಂಡ್ ಬಿಡ್ತೀವಿ.
ಕೊಬ್ಬರಿ ಎಷ್ಟು ಕಟ್ಟಿದ್ದೀರಾ ಸರ್?
ಯಾಕೆ, ಮಾಮೂಲಿ ಎಲ್ಲರೂ ಹೆಂಗ್ ಕಟ್ತಾರ ನಾವು ಅಷ್ಟೇ ಕಟ್ಟೋದು
ಎಲ್ಲರೂ ಎಷ್ಟು ಕಟ್ತಾರ ಅಷ್ಟರ ಕಟ್ಟಿದ್ದೀರಾ? ಪಿ ಪಿ ಫುಲ್ ಹೈಟ್ ಕಟ್ತೀರಾ?
ಸರ್. ನೋಡಿ, ಈಗ ಎಲ್ಲ- ಎಲ್ಲ ನಾ ಈಗ ಕಾಂಪಿಟೇಷನ್ ಹೆಂಗಿರುತ್ತಲ್ಲ ಅದ್ರ ಮೇಲೆ ಡಿಪೆಂಡ್. ಈಗ ಕಟ್ಟಿದ ನಾವು ನಾರ್ಮಲ್ ನಾಲ್ಕು ಮಂದಿ ಏನ್ ಮಾಡ್ತಾರ ಅದನ್ನೇ ಮಾಡೋದು.
ಹಾ,
ನಾನು ನಾಲ್ಕು ಮಂದಿ ಏನ್ ಮಾಡ್ತಾರ ಅದನ್ನೇ ಮಾಡಿದ್ವಿ.
ಅದೇ ತರ ಕಟ್ಟಿದ್ದೀರಾ. ಇವತ್ತಿನ ಹಬ್ಬದ ಬಗ್ಗೆ ಯಾವ ತರ ಸರ್ ನಿಮ್ಮ ಹತ್ರ ಯಾವ ತರ ಇದು ಇದೆ ನಿರೀಕ್ಷೆ, ಆಸೆ?
ಏನಿಲ್ಲ ಸರ್, ಹೋರಿ ಭಾಳ ಆಗಿದೆ ಸರ್.
ಹಾ,
ಸ್ವಲ್ಪ ಪಾಳೆ ಡಿಫ್ರೆಂಟ್, ಪಿ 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 ಪಾಳೆ ಬೇರೆ, ಸ್ವಲ್ಪ ಬಕ್ಕ ಪಾಳೆ ಬೇರೆ ಆಗಿದ್ರೆ ಚೆನ್ನಾಗಿರ್ತಿತ್ತು. ಸ್ವಲ್ಪ ಹೋರಿ ಹೋರಿಗೆ ಭಾಳ ಭಾಳ ಹೋರಿಗೆ ನಂಬರ್ ಕೊಟ್ರ ಸ್ವಲ್ಪ ತ್ರಾಸ ಆಗತ್ತೆ. ಇಷ್ಟೊತ್ತಿಗೆ ಆಗಲೇ ಮೂರ್ ಮೂರ್ ರೌಂಡ್ ತಡ ಆಗ್ಬೇಕು ಹೋರಿ ಅಂತದ್ದು. ಈಗ ಆಗಲೇ ಮೂರ್ ಗಂಟೆ ಆಗಿ ಬಂದ್ರು ನಮ್ದು ಇನ್ನೂ ಎರಡನೇ ರೌಂಡ್ ಸಿಕ್ಕಿಲ್ಲ. ಎರಡನೇ ರೌಂಡ್ ಸಿಗುತ್ತೆ ಅನ್ನೋ ಗ್ಯಾರಂಟಿನೂ ಇಲ್ಲ. ಬಟ್ ಹೋಗಿ ಬಿಟ್ಕೊಂಡು ಹೊಂಟೀವಿ. ಸಿಕ್ಕರೆ ಹಬ್ಬ ಮಾಡ್ತೀವಿ, ಸಿಗ್ಲಿಕ್ರೆ ಮತ್ತೆ.
ಸೊ ಸರಿ ಬ್ರೋ, ನನಗೆ ಯಾವತ್ ಸರಿ ಹಬ್ಬ ಮಾಡಿದೀರಾ?
ಹಾ, ಹೋದ್ ಸಲ ಬ್ರೋ ಬಂದು ನಾಲ್ಕು ಹಬ್ಬ ಮಾಡಿದೆ. ಆ, ನಾಲ್ಕು ಹಬ್ಬ ಅಂತ ನಮ್ಗೆ ಇನ್ನೂ ಮನ್ಸಿಗೆ ಬಂದಿಲ್ಲ. ಒಂದ್ ಹಬ್ಬ ಮಾತ್ರ ಬಹಳ ಚೆನ್ನಾಗಿ ಮಾಡಿತ್ತು.
ಹಾ
ಇನ್ನು ಮೂರ್ ಹಬ್ಬ ನಮ್ಗಿನ್ನ ಮನ್ಸಿಗೆ ಬಂದಿಲ್ಲ. ನಮಗೆ ಸೆಟ್ ಆಗಿದ್ದಿಲ್ಲ ಹೋರಿ ಇನ್ನು.
ಹಾ,
ನಮಗೆ ಸೆಟ್ ಆಗಿದ್ದಿಲ್ಲ. ನಮ್ಮ ಮನೆಗೆ ಬಂದ್ ಸೆಟ್ ಆಗಕ್ಕೆ ಒಂದ್ ವರ್ಷ ಬೇಕಾಯ್ತು ಅಟ್ಲೀಸ್ಟ್. ಅಂದ್ರೆ ಸಡನ್ ಆಗಿ ಬಂದ್ ಕೂಡಲೇ ಪಿ ಪಿ ಹೊರಿಸ್ಬಿಟ್ಟು ನಾವು. ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ತಮಿಳ್ನಾಡಲ್ಲಿ ಇದ್ದಾಗ ಪಿ ಪಿ ಹೊರಿಸಿದ್ದಿಲ್ಲ, ನಾವು ಪ್ರಾಕ್ಟೀಸ್ ಮಾಡಿಸಿ ಹೊರಿಸಿದ್ದು. ಸೊ ಸೆಟ್ ಆಗಿದ್ದಿಲ್ಲ, ಇವಾಗ ಸೆಟ್ ಆಗಿದೆ.
ಈ ವರ್ಷ ಸೆಟ್ ಆಗಿದೆ ನಿಮ್ಗೆ ಹೋರಿ.
ಸೆಟ್ ಆಗಿದೆ, ಸೆಟ್ ಆಗಿದೆ.
ಸಿಗೋದು ಹೆಂಗ್ ಸಿಗುತ್ತೆ ಲಾಸ್ಟಿಗೆ ಸರ್?
ಈ ಪರವಾಗಿಲ್ಲ ಸರ್, ನಾವು ಹಗ್ಗ ಹಾಕಿ ಇಡ್ತೀವಿ. ಹಗ್ಗ ಇಲ್ಲ ಅಂತಂದ್ರೂ ನಮ್ಮದೊಂದು ತಳಕಿ ಹೋರಿ ಇದೆ, ಆ ಹೋರಿ ಹತ್ರ ಹೋಗುತ್ತೆ. ಹಂಗ ಅಷ್ಟು ದೂರ ಹೋಗ್ಬೇಕಂತ ಏನಿಲ್ಲ, ಸಿಗುತ್ತೆ. ಸ್ವಲ್ಪ ದೂರ ಹೋಗೋದು ಸಿಗುತ್ತೆ, ಸಿಗುತ್ತೆ ಸಿಗುತ್ತೆ
ಸಿಗುತ್ತೆ, ಕರೆಕ್ಟಾಗಿ ಸಿಗುತ್ತೆ ಸರ್. ಇವತ್ತು ಅಷ್ಟು ದೂರಿಂದ ಇಲ್ಲಿಗೆ ಹಬ್ಬಕ್ಕೆ ಹಾಕಿರೋ ಕಾರಣ ನೀವು
ಸರ್. ಇದು ನಮ್ದು ಹೆಂಗಂದ್ರೆ ನಮ್ಮ ಹುಡ್ರಿಗೆ ಅದು ಎಲ್ಲರೇ ಇರ್ಲಿ, ಹಬ್ಬ ಹಬ್ಬ ಮಾಡ್ಬೇಕಂತ ಮನ್ಸಿಗೆ ಬಂತಂದ್ರೆ ಹೋಗಿ ಮಾಡೋದೆ. ಸರ್ವತ್ನಾಗಾದ್ರೂ ಬಂದ್ ಮಾಡ್ತಾರ, ಕಡೆಗೆ ಅದು ಒಂದ್ ದಿವ್ಸ ಮುಂಚೆ ಬಂದಂದ್ರೆ ಮಾಡ್ತಾರ ಅಂದ್ರೆ ಮಾಡ್ತಾರ. ಈಗ ಹಬ್ಬ ಕಟ್ಟಿರೋದ ಊರೇ ಹಬ್ಬ ಮಾಡಕ, ಹಂಗಾಗಿ ಬರ್ತೇವೆ, ಎಲ್ಲಿದ್ರು ಬರ್ತೀವಿ ಆಲ್ಮೋಸ್ಟ್.
ಬೆಳಗ್ಗೆ ಎಷ್ಟು ಗಂಟೆ ಹಾಕಿದ್ರಿ ಸರ್? ಎಷ್ಟು ಗಂಟೆ ತಂದಿರ ಹೋರಿನ?
ನಾವು ನಮ್ಮ ಹಾವೇರಿ ಬಿಟ್ಟಾಗ ಎರಡು ಗಂಟೆ, ಇಲ್ಲಿ ಬಂದ ಮೂರುವರೆ ನಾಲ್ಕು ಗಂಟೆ ಆಗಿತ್ತು.
Okay, thank you sir. ನಿಮ್ಮ ಹೆಸರು?
ಅಣ್ಣ ಮನೋಜ್ ಅಂತ ಅಣ್ಣ.
ಮನೋಜ್ ಅಂತ.
ಹಾ, ಮನೋಜ್ ಅಂತ.
ನಿಮ್ಮ ಹೋರಿ ಹೆಸರು?
ಆ, ರಾವಣ ಅಂತ ಅಣ್ಣ, ಸೊರಬದ ರಾವಣ ಅಂತ.
ಫುಲ್ ಹೆಸರು ಸೊರಬದ ರಾವಣ.
ಆ, ಸೊರಬದ ರಾವಣ.
ಎಲ್ಲಿಂದ ತಂದಿರೋದು ಹೋರಿ ನೀವಾಗಿದು?
ಆ, ಇದು ಕವಾಸ್ಪುರದಿಂದ ತಂದಿರೋದಣ್ಣ. ಕವಾಸ್ಪುರ, ಶಿಕಾರಿಪುರ ತಾಲೂಕು ಕವಾಸ್ಪುರದಿಂದ ತಂದಿರೋದು.
ಕವಾಸ್ಪುರ. ಇವಾಗ ಹಬ್ಬಕ್ಕೆ ಅಲ್ಲಿಂದನೇ ಬಂದಿರೋದ ನೀವು?
ಇಲ್ಲ ಇಲ್ಲ, ಇದು ನಾರಾಯಣಪುರದಲ್ಲಿದೆ ಅಣ್ಣ. ಇವಾಗ ಶಿವಮೊಗ್ಗ ಡಿಸ್ಟ್ರಿಕ್ಟ್ ನಾರಾಯಣಪುರದಲ್ಲಿದೆ.
ಆನಂದಪುರ ಅಂದಿದೆ. ಈ ವರ್ಷ ಎಷ್ಟನೇ ಹಬ್ಬ ಸರ್ ಇದು?
ಆ, ಇದು ಎರಡನೇ ಹಬ್ಬ. ಮೊನ್ನೆ ಹಾವೇರಿ ಹಬ್ಬ ಮಾಡಿದ್ವಿ, ಇದು ಎರಡನೇ ಹಬ್ಬ.
ಎರಡನೇ ಹಬ್ಬ. ಈಗ ಎಷ್ಟನೇ ರೌಂಡ್ ಇದೆ ಕುಕ್ಕಟ್ಟೆ ಹಬ್ಬದಲ್ಲಿ? ಎಷ್ಟನೇ ರೌಂಡ್?
ಇದು ಒಂದ್ ರೌಂಡ್ ಪಾಸ್ ಆಗಿದೆ ಅಣ್ಣ, ಇದು ಎರಡನೇ ರೌಂಡ್.
ಎರಡನೇ ರೌಂಡ್ ಹೋಗ್ತಾ ಇರೋದು.
ಎರಡನೇ ರೌಂಡ್
ಹೇಗ್ ಮಾಡ್ತೀವಿ ಸರ್ ಇವತ್ತು ಹಬ್ಬ ಇದು?
ಅಣ್ಣ.
ಇವತ್ತು ಹಬ್ಬ ಹೇಗ್ ಮಾಡಿದೆ?
ಹಬ್ಬ ಅಂದ್ರೆ ಫುಲ್ಲು ಆ ಕಡೆ ಚಿತ್ತಲ್ ಪತ್ತಲ್ ಅಣ್ಣ. ಯಾರು ಬಂದ್ರು ಸುಮ್ಮ ಕೊಟ್ಟು ಹೋಗದೆ, ಹೊರ್ತ ಕೊಟ್ಟು ಹೋಗದೆ, ಯಾರು ಮುಂದ್ ಬಂದು ಕೊಡದೆ
ಅಂದ್ರೆ ಹಬ್ಬ ಆಕ್ಷನ್ ಸ್ಪೀಡ್ ಇದು
ಅಣ್ಣ. ಫುಲ್ ನಿಂತ್ಕೊಂಡ್ ಹಬ್ಬ ಅಣ್ಣ, ನಿತ್ತಬ್ಬ ಗೊತ್ತ ಅನಾಹುತ ದೋರಿ
ಯಾವನಾದ್ರೂ ಮೈ ಮೇಲೆ ಕೈ ಹಾಕಿದ್ರೆ ಮಾತ್ರ ಅದ್ರದ್ದು ಆಟ. ಯಾರು ಮುಟ್ಲಿಲ್ಲ ಅಂದ್ರೆ ಸುಮ್ನೆ ಹೋಗ್ತಾ ಇರುತ್ತೆ ಅದ್ರ ಪಡಿಗೆ.
ಸುಮ್ಮನೆ ಹೋಗ್ತಾ ಇರುತ್ತೆ ಅದರ ಪಾಡಿಗೆ.
ಫುಲ್ ಅಣ್ಣ. ಯಾವ ಕಡೆದಾಗೋ ಶೆಡ್ ಹೊಡೆದೇ ಹಬ್ಬ ಮಾಡಿರೋದು ಅಣ್ಣ. ಎಲ್ಲ ಸಲಾಮ್ ಹೊಡೆದಂತೂ ಹಬ್ಬ ಮಾಡಿಲ್ಲ.
ಹಾ ಓಕೆ. ಇದು ಈ ವರ್ಷದ ಎರಡನೇ ಹಬ್ಬ.
ಹಾ, ಎರಡನೇ ಹಬ್ಬ ಅಣ್ಣ.
ಹೋದ ವರ್ಷ ಹಬ್ಬ ಮಾಡಿರಾ ಸರ್?
ಆ ಹೋದ್ ವರ್ಷ ಒಂದ್ ಹದಿನೈದು ಹಬ್ಬ ಮಾಡಿವಣ್ಣ.
ಹದಿನೈದು ಹಬ್ಬ.
ಆ ಒಂದ್ ಹದಿನೈದು ಹಬ್ಬ ಮಾಡಿವಣ್ಣ.
ಪ್ರೈಸ್ ತಗೊಂಡಿದ್ಯಾ?
ಆ ಪ್ರೈಸ್ ಬಹಳ ಬಂದಿದ್ದಾವೆ, ಬಂಪರ್ ಅಂತ ಬಂದಿದ್ದು. ಅಂದ್ರೆ ದುಡ್ಡು ಈಗೆಲ್ಲ ರಾಜಕೀಯ ಹಬ್ಬ ಅಣ್ಣ, ಎಲ್ಲೋ ನಿಯತ್ತ ಕೊಡಲ್ಲ. ನಿಯತ್ತ ಬಿಟ್ರೆ ಅಣ್ಣ ಹಬ್ಬ ಹಬ್ಬಕ್ಕೂ ಬಂಪರ್ ಹೊಡಿತೀವಣ್ಣ. ನಿಯತ್ತ ಕೊಡದೆ ಹಾ ಅಣ್ಣ ಅಂದ್ರೆ ಪ್ರೀತಿ ವಿಶ್ವಾಸಕ್ಕಾಗಿ ಬಂದೀವಣ್ಣ.
ಅಣ್ಣ? ಪ್ರೀತಿ ವಿಶ್ವಾಸಕ್ಕಾಗಿ ಬಂದಿದ್ದೀರಾ, ಹಬ್ಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀರಾ.
ಹಾ ಹಾ ಅಂದ್ರೆ ಇದುವರೆಗೂ ಏನ್ ಬಹುಮಾನಕ್ಕಾಗಿ ಏನ್ ಹಬ್ಬ ಮಾಡಿಲ್ಲ ಅಣ್ಣ. ಬಹುಮಾನಕ್ಕಾಗಿ ಅಂತ ನಿಂತ್ಕೊಂಡ್ರೆ ಎಲ್ಲ ಹಬ್ಬದಾಗೂ ಸಾಲ ಹಬ್ಬದಾಗೂ ಬಂಪರ್ ಹೊಡಿತೀವಿ. ಎಲ್ಲೋ ಬಹುಮಾನಕ್ಕಂತೂ ಹಬ್ಬ ಮಾಡಿಲ್ಲ ನಾವು. ಬಹುಮಾನಕ್ಕೆ ಆಸೆನೂ ಪಡಲ್ಲ ಅಣ್ಣ ನಾವು.
ಬೇರೆಯವ್ರ ತರ ಫಿಕ್ಸ್ ಮಾಡಿ ಹಬ್ಬ ಮಾಡಲ್ಲ ಅಣ್ಣ, ಏನಿದ್ರು ಡೈರೆಕ್ಟ್ ಹಬ್ಬ. ಈ ಹೋರಿನ ನಿಮ್ ನಿಮ್ದೂರ್ ಹೆಸರು ಮೇಲೂ ನಾನು ಹಬ್ಬ ಮಾಡ್ತೀನಿ ಅಂತ ಅಂದ್ರೂ ನಾವು ಪ್ರೀತಿ ಅಭಿಮಾನಕ್ಕೆ ನಿಮ್ಮೂರ್ ಹೆಸರು ಮೇಲೆ ಹಬ್ಬ ಮಾಡ್ತೀವಿ ಅಣ್ಣ, ನಾವು ಬಿಡ್ತೀವಿ.
ಅಣ್ಣ. ಇವಾಗ್ಲೇ ನಿಂತ್ಕೊಂಡ್ರು ಇಪ್ಪತ್ ರೌಂಡ್ ಅಲ್ಲ.
ಸರ್ ನಿಮ್ಮ ಹೆಸರು?
ಕಿರಣ.
ಕಿರಣ್ ಅಂತ.
ಹಾ, H F done Shiralakoppa.
ಸರ್ ಹೋರಿ ಹೆಸರು? ಶಿರಾಳಕೊಪ್ಪದಿಂದ ತಂದಿರೋದು ಹೋರಿ.
ಹಾ, ಶಿರಾಳಕೊಪ್ಪದ್ದೆ.
ಸರ್ ಅದು ಕುಪ್ಪಗಡ್ಡೆ ಹಬ್ಬದಲ್ಲಿ ಎಷ್ಟನೇ ರೌಂಡಿಗೆ ಬಿಡ್ತಾ ಇರೋದು?
ಫಸ್ಟ್ನೇ ರೌಂಡ್ ಬಿಟ್ಟಿದೆ, ಇದು ಎರಡನೇ ರೌಂಡ್ ಹೋಗ್ತಾ ಇರೋದು ಇವಾಗ.
ಫಸ್ಟ್ನೇ ರೌಂಡ್ ಬಿಟ್ಟಿದ್ದೀರಾ ಸರ್.
ಹಾ, ಬಿಟ್ಟಿದೆ.
ಹೇಗೆ ಮಾಡ್ತು ಹಬ್ಬ, ಹೇಗೆ ಮಾಡಿದೆ ಇವತ್ತು?
ಹಬ್ಬ ಮಾತ್ರ ಟಾಪ್ ಅಣ್ಣ, ಯಾವಾಗ ಟಾಪ್.
ಯಾವಾಗಲೂ ಟಾಪು
ಆ ಕಾಡ ಮಾತ್ರ ಚಿತಾಲ್ ಪತಾಲ್
ಚಿತಾತ್ಪತಾಲ ಅಂತಾರ ಹಬ್ಬ ಮಾಡುತ್ತೆ.
ಚಿತಾಲ್ ಪತಾಲ್ ಹಂಗಂಗೆ ಹಬ್ಬ ಮಾಡೋದು.
ಸರ್ ಎಷ್ಟು ಕೆ ಜಿ ಕೊಬ್ಬರಿ ಕಟ್ಟಿದ್ದೀರಾ?
ಹೆಚ್ಚು ಕಮ್ಮಿ ಇಪ್ಪತ್ತು ಕೆಜಿ ಇದೆ.
ಟೋಟಲ್ ಇಪ್ಪತ್ತು ಕೆ ಜಿ ಇದೆ.
ಹಾ,
ಏನಾರು ಟಚ್ ಮಾಡಿಸ್ಕೊಳುತ್ತಾ ಹಬ್ಬದಲ್ಲಿ, ಬಿಳಿಸ್ಕೊಳುತ್ತಾ ಅಥವಾ ಹರ್ಸ್ಕೊ ಯಾರೋ ಹರ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾರಾ? ಅಂದ್ರೆ ಏನಾರ ಮುಡ್ಸ್ಕೊಳ್ಳುತ್ತಾ?
ಇಲ್ಲ ಇಲ್ಲ, ಅಕ್ಕ ಪಕ್ಕ ಯಾರು ಬರಂಗಿಲ್ಲ.
ಆ ಥರ ಹಬ್ಬ ಮಾಡುತ್ತೆ.
ಹಾ, ಬಂದ್ರೆ ಮಾತ್ರ ಅವ್ನು ಹೋದ ಅಂತಂದೆ.
ಹೌದಾ?
ಅಗ್ಗೆ ಕಂಚ್ಲೆ ಬೈಲ್ ಕಂಚ್ಲೆ
ಇವಾಗ ಸರ್ ಈ ವರ್ಷ ಎಷ್ಟನೇ ಹಬ್ಬ ಇದು ಮಾಡ್ತಿರೋದು?
ಇದು ಫಸ್ಟ್ನೇ ಹಬ್ಬ ಸರ್ ಈ ವರ್ಷದ್ದು.
ಫಸ್ಟ್ನೇ ಹಬ್ಬ ಇಲ್ಲಿಗೆ ಹಾಕಿರೋದು.
ಹಾ, ಈ ವರ್ಷ ಇಲ್ಲಿಗೆ ಹಾಕಿದ್ದು. ನಂಬರ್ ಎಲ್ಲಿ ಕೊಡಲ್ಲ ಇದಕ್ಕೆ. ಈಗ ಕೊಟ್ರು, ಈ ಹಬ್ಬದಲ್ಲಿ ಕರೆದು ಕೊಟ್ರು.
ಹೋದ ವರ್ಷ ಎಲ್ಲ ಹಾಕಿದ್ದೀರಾ?
ಹೋದ ವರ್ಷ ಹಾಕಿದೀವಿ.
ಎಷ್ಟು ಹಬ್ಬ ಮಾಡಿದ್ದೀರಾ ಸರ್? ಹೋದ ವರ್ಷ
ಹೋದ ವರ್ಷ ಹೆಚ್ಚು ಕಡಿಮೆ ಐದೈದು ಹಬ್ಬ ಮಾಡಿದೀವಿ.
ಪ್ರೈಸ್ ತಂದಿಯಾ ಸರ್?
ಹಾ, ಫ್ರೇಜ್ ಅಷ್ಟು ಕಡಿಮೆ ಕೊಟ್ಟಿಲ್ಲ ಸರ್, ಕೊಟ್ಟಿದ್ದಾರೆ. ಅವ್ರು ಖುಷಿಯಿಂದ ಕೊಟ್ಟಿದ್ದಾರೆ, ನಾವು ಖುಷಿಯಿಂದ ತಗೊಂಡ್ಬಂದ್ವಿ. ಫ್ರೇಜಿಗೋಸ್ಕರ ಹಬ್ಬ ಮಾಡ್ತಾ ಇಲ್ಲ, ಹುಡುಗರಿಗೆ ಎತ್ತಿಗೋಸ್ಕರ ಹಬ್ಬ ಮಾಡ್ತಿರೋದು
ಸರ್ ಅಷ್ಟರಿಂದ ಇಲ್ಲಿಗೆ ಹಬ್ಬ ಮಾಡಕ್ ಬಂದಿರೋ ಕಾರಣ
ಸರ್. ನಮ್ಮ ಹುಡುಗರು ಕರೆದ್ರು, ಹಂಗೆ ಕಮ್ಯುನಿಟಿಯವರು ಕರೆದ್ರು ಇಲ್ಲಿಗೆ ಹಬ್ಬಕ್ಕೋಸ್ಕರ, ಅದಕ್ಕೋಸ್ಕರ ಎತ್ತಾಕಿದೀವಿ.
ಪ್ರೀತಿಯಿಂದ ಹಬ್ಬ ಮಾಡ್ತಾ ಇದ್ದೀರಾ.
ಪ್ರೀತಿಯಿಂದ ಹಬ್ಬ ಮಾಡ್ತಾರೆ, ಪ್ರೀತಿ ವಿಶ್ವಾಸಕ್ಕೋಸ್ಕರ.
ಇವತ್ತು ಇವತ್ತಿನ ಹಬ್ಬ ನಿಮಗೆ ಯಾವ ತರ ಇಷ್ಟ ಆಗಿದೆ ಇದ್ರದ್ದು?
ಟಾಪ್ ಸರ್ ಹೌದು.
ಟಾಪ್.
ಹಾ.
ಸರ್ ನಿಮ್ಮ ಹೆಸರು?
ಮಣಿಕಂಠ ಅಂತ, ಬೆಣ್ಣಿಗೇರಿ ಮಹಾತ್ಮ.
ಸರ್ ನಿಮ್ಮ ಹೋರಿ ಹೆಸರು? ಬೆಣ್ಣಿಗೇರಿ ಮಹಾತ್ಮ.
ಹಾಂ ರೀ.
ಬೆಣ್ಣಿಗೇರಿಯಿಂದ ಬಂದಿದ್ದೀರಾ ಸರ್.
ಹಾಂ,
ಕುಪ್ಪಗಡ್ಡೆ ಹಬ್ಬದಲ್ಲಿ ಎಷ್ಟು ರೌಂಡ್ ಬಿಟ್ರಿ ಇವಾಗ?
ಈಗ ಒಂದು ರೌಂಡ್ ಬಿಟ್ಟಿದ್ದೇವೆ, ಎರಡನೇ ರೌಂಡ್.
ಒಂದನೇ ರೌಂಡ್ ಬಿಟ್ಟಿರ.
ಹಾಂ, ಚೆನ್ನಾಗಿ ಬಂತು ರೀ, ನಡಗೆ ಬಂತ.
ಹೇಗೆ ಬಂತು ಸರ್ ನಿಮ್ಮ ಹೋರಿ? ಚೆನ್ನಾಗಿ ಬಿಟ್ಟಿದ್ದೀರಾ, ನಡುಗ ಬಂತು.
ಹಾಂ, ಫುಲ್ ಆ್ಯಕ್ಷನ್, ಆ್ಯಕ್ಷನ್ಗಿಂತ ಹೆವಿ ಸ್ಪೀಡ್ ಐತೆ.
Heavy speed.
Heavy speed ಇದೆ.
ಹಾಂ, ಚೆನ್ನಾಗಿ. ನಿಮ್ಗೂ ಹೆಂಗಾಯ್ತಣ್ಣ ನಿಮ್ಮ ಹಬ್ಬ ಆದ್ರೆ ಇವತ್ತು? ಅಂದರೆ ನಿಮಗೆ ಏನು ಅನ್ನಿಸ್ತು ಅದ್ರ ಹಬ್ಬದ ಬಗ್ಗೆ ಇವತ್ತು?
ಹಬ್ಬನ ಖುಷಿ ಆಗೈತಿ ನಮಗೆ ಮಾತ್ರ, ಹೆವಿ ಖುಷಿ ಆಗೈತಿ.
ಫುಲ್ ಖುಷಿ ಆಯ್ತು ಇವತ್ತು ನಿಮಗೆ.
ಹಾಂ
ಅಣ್ಣ, ಬೆಳಗ್ಗೆ ಎಷ್ಟು ಗಂಟೆಗೆ ಎಷ್ಟು ಗಂಟೆ ಪಾಳ್ಯ ಸಿಕ್ತು ನಿಮಗೆ?
ಅಣ್ಣ, ನಮಗೆ ಆರು ಗಂಟೆಗೆ ಬಂದೀವಿ ನಾವು ಇಲ್ಲಿಗೆ. ನಮಗೆ ಸಿಕ್ಕಿರೋ ಹನ್ನೆರಡು ಗಂಟೆಗೆ ಪಾಳೆ.
ಹನ್ನೆರಡು ಗಂಟೆ ಪಾಳ್ಯ.
ಹಾಂ, ಕಾಯ್ತಾ ಇದ್ದೇವೆ.
ಇವಾಗ ಒಂದು ಸಿಗುತ್ತೆ ಅಂತ ಕಾಯ್ತಾ ಇದ್ದೀರಾ? ಓಕೆ, ಎರಡನೇ ಪಾಳ್ಯ.
ಹಾಂ,
ಎಷ್ಟು ದೂರ ಆಗುತ್ತೆ ಅಣ್ಣ ನಿಮ್ಮ ಅಲ್ಲಿಂದ ಇಲ್ಲಿಗೆ?
ನಮಗೆ ಇಲ್ಲಿಂದ ಒಂದು ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ.
ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ.
ಹಾಂ,
ಈ ವರ್ಷ ಎಷ್ಟನೇ ಹಬ್ಬ ಅಣ್ಣ ಇದು?
ಇದು ಈ ವರ್ಷ ಒಂದನೇ ಹಬ್ಬ ಇದು, ಒಂದನೇ ಹಬ್ಬ.
ಒಂದನೇ ಹಬ್ಬ ಡೈರೆಕ್ಟ್ ಇಲ್ಲಿಗೆ ಹಾಕಿದ್ದೀರಾ?
ಇಲ್ಲೇ ಡೈರೆಕ್ಟ್ ಇಲ್ಲಿಗೆ ಹಾಕಿರೋದು.
ಹಾಂ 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 ಕುಪ್ಕಡ್ಡಿಗೆ ಹಾಕಿರೋ ಕಾರಣ ಅಣ್ಣ ಅಂದರೆ ಯಾವ ಥರ
ಜನ ಸಹ ಜಾಸ್ತಿ ಸೇರ್ತೈತಿ, ಕಾಂಪಿಟೇಷನ್ ಕೊಡೋಣ ಅಂತ ಸೇರಿದ್ದೇವೆ ಅಣ್ಣ.
ಕೊಡೋಣ ಅಂತ ಸೇರಿದ್ದೀರಾ?
ಹಾಂ, ಹೋರಿಗಳು ಭಾಳ ಸೇರಿದಾವೆ, ಕಾಂಪಿಟೇಷನ್ ಕೊಡೋಣ ಅಂತ.
ಆಮೇಲೆ ಒಂದು ಹಾಂ, ಈ ಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಣ್ಣ? ಇವಾಗ ಹಬ್ಬ ಮಾಡ್ತಾ.
ಹಬ್ಬನ ಎಲ್ಲ ಚೆನ್ನಾಗೈತಿ, ಆದರೆ ಸ್ವಲ್ಪ ಆ ಕಡೆ ಸರಿ ಮಾಡಿಲ್ಲ.
ಹಾಂ
ಆಮೇಲೆ ಪಾಳೆನೂ ನೆಟ್ಟಿಗಿಲ್ಲ. ಹೊಟ್ಟೆ ಸಿಕ್ಕಂಡು ಸಾಯಕತ್ತೇವೆ ನಂಗೆ ಆಗೈತಿ ಇಲ್ಲಿ.
ಹಾಂ ಹಾಂ ಒಟ್ಟು ತಂದಿದ್ದೀರಾ, ಬಿಡಬೇಕು ಹೋರಿನ ಅಣ್ಣ ಇದಿದೆ.
ಹಾಂ, ಬಿಡಬೇಕು.
ಹಾಂ,
ಗಗ್ರದ ಬೇಡ ಬೇರೆ, ಪಿಪಿದ ಬೇರೆ ಮಾಡಿಲ್ರಿ. ಅದೇ ಸಮಸ್ಯೆ ಆಗ್ಯದ್ರಿ, ಅದೇ ಸಮಸ್ಯೆ ಆಗ್ಯದ.
ಮಾಡಿಲ್ಲ, ಆ ಕಡೆ ಸಪ್ ಸಪ್ರೇಟ್ ಮಾಡಿಲ್ಲ. ಮಾಡಿದ್ರೆ ಚೆನ್ನಾಗಿರೋದು ಇನ್ನು ಹಬ್ಬ ಅಂತ.
ಕೊಬ್ಬರಿ ಕಟ್ಟಿದ್ದೀರಣ್ಣ ಹೋರಿಗೆ?
ಅಣ್ಣ, ಕೊಬ್ಬರಿಗೆ ಪಿ ಪಿ ಅವರಿಗೆ ಜಾಸ್ತಿ ಕೊಬ್ಬರಿ ಕಟ್ಟಲ್ಲ,
ನಾಲ್ಕು ಸರ ಇದೆ ರೀ.
ಹಾಂ
ಒಂದು ಎರಡು ಕೆ ಜಿ ಅಷ್ಟು ಕಟ್ಟಿದ್ದೇವೆ ಅಷ್ಟೇ.
ಸರ್, ಹೋದ ಸರಿ ಎಲ್ಲ ಹಬ್ಬ ಮಾಡಿದ್ದೀರಾ?
ಹೋದ ಸರಿ ಸಿಕ್ಕಾಪಟ್ಟೆ ಹಬ್ಬ ಮಾಡಿದೇವೆ ರೀ, ಸುಮಾರು ಒಂದು ಹತ್ತು ಹದಿನೈದು ಹಬ್ಬ ಮಾಡೇವಿ.
ಹಾಂ, ಎಲ್ಲೆಲ್ಲಿ ಮಾಡಿದ್ದೀರಾ ಹೋದ ಸರಿ?
ಆಮೇಲೆ ಹೋದ ಸರಿ ಅಣ್ಣ ನಾವು ಇಲ್ಲಿ ತಡಸ್ನಳ್ಳಿ, ಆಮೇಲೆ ಯಾವುದು ಚಿಕ್ಕಬಾಸೂರು, ಆಮೇಲೆ ಹಾವೇರಿ, ಇಜಾರಿಲಕ್ಕಂಪುರ, ಎಲ್ಲ ಯಲ್ಲಾಪುರ ಭಾಳ ಕಡೆ ಹಬ್ಬ ಮಾಡಿದೆವು.
ಪ್ರೈಸ್ ತಂದಿದ್ದೀರಾ?
ಹಾಂ, ತಂದಿದ್ದೇವೆ ಅಣ್ಣ.
ಏನೇನು ಪ್ರೈಸ್ ತಂದಿದ್ದೀರಾ ಸರ್?
ಬೈಕ್ ತಂದಿದ್ದೆ, ಫ್ರಿಜ್ಜು, ಟಿ ವಿ, ಭಾಳಷ್ಟು ಬಹುಮಾನ ಬಂದೈತಣ್ಣ.
ತುಂಬ ಹಬ್ಬ ಮಾಡಿದ್ದೀರಾ ಹಾಗಾದರೆ.
ಹಾಂ, ಮಾಡಿದ್ದೇವೆ.
Okay sir, thank you sir.
ಹಾಂ.
ಅಣ್ಣ, ನಿಮ್ಮ ಹೆಸರು
ಚನ್ವೀರ್ ಅಂತಾರೆ.
ಸರ್? ಹೋರಿ ಹೆಸರು?
ಮೂಡೂರು ಮುತ್ತು, ನಂಬರ್ ಹತ್ತು.
ಮೂಡೂರು ಮುತ್ತು. ನಂಬರು ಹತ್ತು.
ಹತ್ತು.
ಸರ್, ಇದು ಎಷ್ಟನೇ ರೌಂಡು ಕುಪ್ಪಗಡ್ಡೆ ಹಬ್ಬದಲ್ಲಿ ನಿಮ್ಮದು?
ಒಂದನೇ ರೌಂಡ್ ಬಿಟ್ಟವ್ರಿ, ಎರಡನೇ ರೌಂಡ್ ಎರಡನೇ ರೌಂಡಿಗೆ ಪಾಳೆ ಹಚ್ಚಿದ್ರಿ.
ಎರಡನೇ ರೌಂಡಿಗೆ ಪಾಳೆ ಹಚ್ಚಿದ್ದೀರಾ? ಹೇಗೆ ಸರ್ ಹಬ್ಬ ಹೇಗೆ ಮಾಡಿದೆ ಇವತ್ತಿದು?
ಸ್ಪೀಡ್ ಆಕ್ಷನ್ ಎರಡು, heavy heavy speed action with action ಮಾಡಿ.
ಎರಡೂ ಮಾಡಿದೆ, ಆ್ಯಕ್ಷನ್ ಎರಡು ಎರಡು ಥರ ಬರುತ್ತೆ.
ಹೌದ್ರಿ,
ಹೌದು. ಇವತ್ತಿನ ಹಬ್ಬ ಇದು ನಿಮಗೆ ಯಾವ ಥರ, ಇವತ್ತಿನ ಹಬ್ಬ ನಿಮಗೆ ಯಾವ ಥರ ಖುಷಿ ತಂದಿದೆ ಇದ್ರದ್ದು?
ನಮಗ್ ತುಂಬಾ ಖುಷಿ. ವರ್ಷ ಮಾಡಕ್ಕಿಂತ ಈ ಸತಿ ಬಾಯ್ಗುಡಿ ಐತ್ರಿ, ತುಂಬಾ ಖುಷಿ ಆಗಾಕತ್ತೈತಿ. ಆ ಮೊದ್ಲೇಗ್ ಮಾಡಕ್ಕಿಂತ ಜಾಸ್ತಿ ಹಬ್ಬ ಮಾಡಾಕತ್ತೈತಿ ಈಗ. ತುಂಬಾ ಸ್ಪೀಡ್ ಆಗೈತಿ, ತುಂಬಾ ಸ್ಪೀಡ್ ಆಗೈತಿ.
ಮೊದಲಿನಕ್ಕಿಂತ ಜಾಸ್ತಿ ತುಂಬ ಸ್ಪೀಡ್ ಆಗಿದೆ.
ವರ್ಷ ಮಾಡಕ್ಕಿಂತ ತುಂಬಾ ಸ್ಪೀಡ್ ಆಗೈತಿ ಈ ವರ್ಷ.
ಈ ವರ್ಷ ಎಷ್ಟನೇ ಹಬ್ಬ ಅಣ್ಣ ಇದು?
ಇದು ಒಂದನೇ ಹಬ್ಬ ರೀ, ಇದು ಈ ವರ್ಷಕ್ಕೆ ಒಂದನೇ ಹಬ್ಬ, ಫಸ್ಟ್ನೇ ಹಬ್ಬ.
ಫಸ್ಟ್ನೇ ಹಬ್ಬ ಇಲ್ಲಿಗೆ ಹಾಕಿರೋದು.
ಹೌದ್ರಿ.
ಅಂದರೆ ಈಗ ಈ ಕುಪ್ಕಡ್ಡಿಗೆ ಹಾಕಿರುವ ಕಾರಣ ನೀವು ಅಲ್ಲಿಂದ ದೂರದಿಂದ ಬಂದು
ಇಲ್ಲಿ ದನ ಬಾಳ್ ಬರ್ತಾವು, ಆಮ್ಯಾಗ ಕಡೆ ಜನ ಬಾಳ್ ಬರ್ತೈತಿ, ಅಖಾಡ ಚಲೋ ಐತಿ ಅನ್ನೋದಕ್ಕ ಅನ್ನ ಕಾರಣಕ್ಕೆ ಹಾಕೇವ್ರಿ.
ಹಾಕಿರೋ ಇಲ್ಲಿಗೆ. ಈ ಲಾಸ್ಟಿಗೆಲ್ಲ ಯಾವ ಥರ ಸಿಗೋದು, ಯಾರಿಗೆ ಯಾರಿಗೆ ಸಿಗುತ್ತೆ?
ಹಾ ರೀ,
ಯಾವ ತ ಲಾಸ್ಟಿಗೆ ಯಾವ ಯಾರಿಗೆ ಸಿಗುತ್ತೆ ಇದು?
ಓನರ್ ಓನರ್ ಸಿಗ್ತೈತಿ, ಓನರ್ ಸಿಗುತ್ತೆ.
ಓನರ್ ಸಿಗುತ್ತೆ, ಚೆನ್ನಾಗಿ ಸಿಗುತ್ತೆ, ಕಾಡ್ಸಲ್ಲ.
ಹಾ, ನಾರ್ಮಲ್ ಆಗಿ ಸಿಗ್ತೈತಿ, ಕಾಡ್ಸಲ್ಲ.
ಪಾಳ್ಯದಲ್ಲೆಲ್ಲ ಹೆಂಗಣ್ಣ ಇರುತ್ತೆ ಅಣ್ಣ ಇದು?
ಹಳೆದಲ್ಲಿ ನೀವು ನೋಡ್ತಾ ಇದ್ರಲ್ರಿ, ಎಲ್ಲ ನಾರ್ಮಲ್ ಹೋರಿ ತರ ಆರಾಮಾಗಿ ಹೋಗುತ್ತೆ. ಕೈ ಬಿಟ್ರು ಕೈ ಬಿಟ್ಟು ಕುತ್ಕೋಬಹುದು ನಾವು ಆರಾಮಾಗಿ, ಹೋಗುತ್ತೆ ಆರಾಮಾಗಿ.
ಅದು ಪಾಳ್ಯದಲ್ಲಿ ಹೋದ್ಮೇಲೆ ಅಕ್ಷಿಯಲ್ಲಿ ಒಳಗೆ ಹೋದ್ಮೇಲೆ ಅದ್ರದ್ದು ಅದೇನು ಅಂತ ತೋರಿಸುತ್ತೆ.
ಹಾ, ಫುಲ್. ಹಾ, ಫುಲ್. ಹೌದ್ರಿ.
ಹಾಂ ಸರ್, ಇದು ಹೋದ್ ಸರಿ ಹಬ್ಬ ಮಾಡಿದ್ದೀರಾ ಇದರಲ್ಲಿ?
ಹಾ ರೀ ಸರ್, ಹೋದ್ ಸರಿ ನಾಲ್ಕು ಹಬ್ಬ ಮಾಡೇವ್ರಿ.
ಎಷ್ಟು ಹಬ್ಬ ಮಾಡಿದ್ದೀರಾ? ಪ್ರೈಸು ಏನೇನು ತಂದಿದೆ?
ಪ್ರೈಸ್ ಸರ ಎರಡು ಬೈಕ್ ಹೊಡೆದೇವ್ರಿ. ಆ ಹಲ್ವಾ ಬಂಗಾರ ತಂದೈತ್ರಿ, ಬಂಗಾರನು ತಂದೈತಿ.
ಬಂ ಬಂಗಾರ ತಂದಿದೆ. ಬಂಪರಾ ಬೈಕು?
ಬಂಪರ್ ಬಂಪರ್ ಬೈಕ್, ಎರಡು ಬಂಪರ್ ಬೈಕ್ ಹೊಡೆದೇವ್ರಿ.
ಬಂಪರ್ ಯಾವ ಯಾವ ಊರಾಗ ಹೊಡೆದಿದೆ?
ಹಳ್ಳದ ಮನೆ, ಆಮೇಲೆ ಬೆಣಗೇರಿ, ಮತ್ತೆ ಕೋಡಂಬಿ ಕೋಡಂಬಿ ಇನ್ನೂ ಹಲವಾರು ಕಡೆ ಹೊಡೆದೇವ್ರಿ.
ಈ ವರ್ಷ ಎಷ್ಟು ಹಬ್ಬ ಮಾಡಬೇಕು ಅನ್ನೋದಿದೆ ನಿಮಗೆ?
ಕಂಚಿನಗಳೂರು ಈಗ ಸ್ಟಾರ್ಟ್ ಮಾಡೇವ್ರಿ. ಇನ್ನು ಹಬ್ಬಗಳು ನೋಡ್ತಾ ನೋಡ್ತಾ ಹಬ್ಬ ಮಾಡ್ತೇವ್ರಿ. ಚಲೋ ಹಬ್ಬಗಳಾದಂದ್ರೆ ಚಲೋ ಹಬ್ಬ ಮಾಡ್ತೇವೆ, ಹಾಕ್ತೇವ್ರಿ, ಹಬ್ಬ ಮಾಡ್ತೇವೆ.
ಹಾಕ್ತೀರಾ ಮುಂದೆ ಹಬ್ಬಕ್ಕೆ ಹಾಕ್ತೀರಾ? ಹಾಕ ನಿಮ್ಮದು ಆಸೆ ಇದೆ, ಹಬ್ಬ ಮಾಡೋ ಆಸೆ ಇದೆ ನೆಕ್ಸ್ಟು.
ಆಸೆ ಐತ್ರಿ ನಮ್ಗೆ. ಹಾ ಹಾ ರೀ.
ಅಂದರೆ ಎಷ್ಟು ಒಂದು
ಇದ್ರ ಅಪ್ ಇದ್ರ ಅವ್ವ, ಇದ್ರ ತಂಗಿ, ಅಕ್ಕ ಎಲ್ಲಾ ಹಬ್ಬ ಮಾಡ್ತಾವ. ಅದಕ್ಕಾಗಿ ಇದನ್ನ ಎಲ್ಲಾ ಕಡೆನೂ ಹಬ್ಬ ಮಾಡ್ತೇವೆ ನಾವು.
ಇದು ತಂದಿರೋದಾ ಅಥವಾ ಮನೆ ಮನೆಗೆ ಹುಟ್ಟಿರೋದೇ ನೀವು ಹಬ್ಬ ಮಾಡಿಸ್ತಿದ್ದೀರಾ?
ಮನ್ಯಾಗ ಹುಟ್ಟಿರೋದ್ರಿ, ಮನೆ ಮನ್ಯಾಗ ಹುಟ್ಟಿರೋದ ಹಬ್ಬ ಮಾಡತ್ತೇವ್ರಿ.
Okay okay.
ಜನ ಕೇಳಿದ್ರೆ ಹೇಳ್ತಾರ, ಮೂಡ್ರ ಮುತ್ತು ನಂಬರ್ ಹತ್ತು, ಎದ್ರಿಗ್ ಬಂದವ್ನ ಹೆಣ ಎತ್ತು.
ಸರ್ ನಿಮ್ಮ ಹೆಸರು?
ಕಿಶನ್ ಇಕ್ಕಮ್ಮಣ.
ಸರ್ ನಿಮ್ಮ ಊರಿ ಹೆಸರು?
ಆಡೂರು ಲಕ್ಷ್ಮಣ ಎರಡು ನೂರ ಅರವತ್ತ್ಮೂರು ಅಣ್ಣ.
ಆಡೂರು ಲಕ್ಷ್ಮಣ, ಆಡೂರಿಂದ ಬಂದಿದ್ದೀರಾ ಸರ್.
ಹಾಂ ಹಾಂ ಅದು
ಇವತ್ತು ಎಷ್ಟು ಸರಿ ಬಿಟ್ರಿ ಇವತ್ತು ನೀವು ಕುಪ್ಪಗಡ್ಡೆ ಹಬ್ಬದಲ್ಲಿ?
ಇವತ್ತು ಒಂದು ರೌಂಡ್ ಬಿಟ್ಟವಣ.
ಒಂದು ರೌಂಡ್ ಬಿಟ್ರಿ.
ಹಾಂ, ಅದು ಗೇಟ್ ಒಳಗೆ ಬಂತಂದ್ರಣ್ಣ ಅದಕ್ಕೆ ತಿಳ್ದಂಗೆ ಹಬ್ಬ ಮಾಡ್ತದೆ ಅಣ್ಣ.
ಯಾವ ಥರ ಹಬ್ಬ ಮಾಡ್ತಾರೆ ಸರ್ ಅದು? ಗೇಟ್ ಒಳಗೆ ಒಂದು ಸರಿ ಹೋದಂಗೆ ಒಂದು ಸರಿ ಒಂದು ಹಬ್ಬದಲ್ಲಿ ಬಂದಾಗ ಒಂದು ಹಬ್ಬದಲ್ಲಿ ಬರಲ್ಲ.
ಹಾಂ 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 ಅಣ್ಣ, ನಾವು ತಿಳ್ ತಿಳ್ದಂಗೆ ಹಬ್ಬ ಮಾಡ್ತದೆ ಅಣ್ಣ.
ಒಂದು ಸ್ಪೀಡ್ ಇದೆ.
ಸ್ಪೀಡ್ ಐತೆ ಅಣ್ಣ, ಬುಲೆಟ್ ಬುಲೆಟ್ ಥರ ಬರ್ತದೆ ಅಣ್ಣ ಅದು.
ಹಾಂ, ಬುಲೆಟ್ ಥರ ಬರುತ್ತೆ.
ಹಾಂ,
ಹಾಂ ಅಣ್ಣ, ಲಾಸ್ಟಿಗೆಲ್ಲ ಸಿಗೋದು ಹೆಂಗಣ್ಣ?
ಲಾಸ್ಟಿಗೆ ಸಿಗ್ತೈತೆ ಅಣ್ಣ.
ಸಿಗೋದು ಯಾರಿಗೆ ಸಿಗುತ್ತೆ?
ಸ್ವಲ್ಪ ಇದನ್ನ ಮಾಡ್ತದೆ ಅಣ್ಣ, ಕಾಡಿಸ್ತೈತೆ ಅಣ್ಣ, ಸಿಗ್ತೈತೆ ಅಣ್ಣ.
ಹಾಂ, ನಿಮ್ಮೂರಿಗೆ ಹಿಡ್ಕೊಳ್ತಾರೆ.
ಹಾಂ, ಏ ಸೋನ್ಯಾ,
ಓಕೆ ಸರ್, ಹಬ್ಬದ ಬಗ್ಗೆ ಏನು ಹೇಳ್ತೀರಾ?
ಹಬ್ಬದ ಬಗ್ಗೆ ಅಣ್ಣ ಅದು ನಾವು ತಿಳ್ದಕ್ಕಿಂತ ಹೆಚ್ಚು ಹಬ್ಬ ಮಾಡೈತೆ ಅಣ್ಣ. ಅದು ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದಕ್ಕಿಂತ ಜಾಸ್ತಿ ಹಬ್ಬ ಮಾಡಿದ ಅಣ್ಣ. ಖುಷಿ ಐತೆ ಅಣ್ಣ ನಮ್ಗೆ.
ನೀವು ಕುಪ್ಪಗಡ್ಡೆ ಹಬ್ಬಕ್ಕೆ ಬಂದಿರೋ ಕಾರಣ ಅಂದರೆ ಇಲ್ಲಿಗೆ ಹಾಕುವ ಅಭಿಮಾನಕ್ಕೆ ಅಭಿಮಾನಕ್ಕೆ
ಅಭಿಮಾನಕ್ಕಾಗಿ ಬಂದ. ಹಾಂ, ಪ್ರೈಸ್ ಹೊಡಿಬೇಕಂತ ಬಂದಿಲ್ಲ ಅಣ್ಣ, ಅಭಿಮಾನಕ್ಕಾಗಿ ಹಬ್ಬ ಬಂದವಣ.
ಅಭಿಮಾನಕ್ಕಾಗಿ ಅಷ್ಟು ದೂರದಿಂದ ಬಂದಿದ್ದೀರಾ. ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಹೋಗ್ತಾರೆ ಇವತ್ತು. ಅಣ್ಣ ನಿಮ್ಮ ಹೆಸರು?
ಅಣ್ಣ ನನ್ನ ಹೆಸರು ಸಾಗರ್ ಅಂತ.
ಹಾಂ, ನಿಮ್ಮ
ಇದು ಮೊದಲು ಇದ್ರ ಬ್ರ್ಯಾಂಡ್ ನೇಮ್ ಸಿಂಹಾದ್ರಿ. ಫಸ್ಟಿಗೆ ದೇಗೇರಿ ಸಿಂಹಾದ್ರಿ, ಈಗ ಭೂಕೊಡೋಳಿ ಸಿಂಹಾದ್ರಿ, ಗರುಡ ಸಾಮ್ರಾಜ್ಯದ Bhukodoli Simhadri one seventy seven number. ಹೋರಿ ಅಣ್ಣ ಭಾರಿ ಹೋರಿ, ಯಾವತ್ತರೆಗೂ ಇವತ್ತಿನವರೆಗೂ ಅಂತ ಇಂಥ ಹಬ್ಬ ಮಾಡಿದ್ದಲ್ಲ, ಟಾಪ್ ಹಬ್ಬದ ಹೋರಿ. ಫಸ್ಟು ನಮ್ಮ ಮಾಲಕರ ಹತ್ರ ಇತ್ತು, ಈಗ ನಮ್ಮ ಕುಮಾರನ ಹತ್ರ ಐತಿ. ಟಾಪ್ ಸಿಂಹಾದ್ರಿ ಅಂದ್ರೆ ಸಿಂಹಾದ್ರಿ ಬ್ರ್ಯಾಂಡ್.
ಎಷ್ಟು ಸಾರಿ ಬಿಟ್ಟಿರಣ್ಣ ಇವತ್ತು ಹಬ್ಬದಲ್ಲಿ?
ಅಣ್ಣ ಇವತ್ತು ಒಂದ್ ರೌಂಡ್ ಬಿಟ್ಟೇವಣ್ಣ, ಈಗ ಎರಡನೇ ರೌಂಡ್ ಪಾಳೆ ಹಚ್ಚೇವಿ, ಈಗ ಎರಡನೇ ರೌಂಡ್ ಬಿಡ್ತೇವಿ. ಪಾಳೆ ಸಿಕ್ಕರೆ ಮೂರನೇ ರೌಂಡ್ ಬಿಡ್ತೇವೆ, ಎಷ್ಟು ಸಿಕ್ಕಿದೆ ಅಷ್ಟು ರೌಂಡ್ ಬಿಡದ ನಮ್ದು.
ಅಣ್ಣ ಎಷ್ಟು ದೂರಿಂದ ಬಂದಿರಣ್ಣ ಇವಾಗ ಇಲ್ಲಿಗೆ ನೀವು?
ಅಣ್ಣ ನಾವು ಅಲ್ಲಿಂದ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟರ್ ಬಂದೇವಣ್ಣ.
ಯಾವ ಊರು ಅಂದ್ರೆ ಇದು? ಯಾವ ಊರು? ದೇವಗಿರಿನಾ ನಿಮ್ಮೂರು?
ಹಾ ಅಣ್ಣ, ಊರ್ ಬಂದು ಭೂಕೊಡಹಳ್ಳಿ ಅಣ್ಣ, ಹಾವೇರಿ ಹತ್ರ ಭೂಕೊಡಹಳ್ಳಿ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಭೂಕೊಡಹಳ್ಳಿ, ಗರುಡ ಸಾಮ್ರಾಜ್ಯದ Simhadri one seventy seven number.
ಹಾಂ, ಅಷ್ಟು ದೂರದಿಂದ ಈ ಊರಿಗೆ ಹಾಕಿರೋ ಕಾರಣ ಏನಣ್ಣ ನೀವು?
ಅಣ್ಣ ಕಾರಣ ಗಿರಣ ಏನಿಲ್ಲ ಅಣ್ಣ, ನಮ್ಗೆ ಹಬ್ಬ ಎಲ್ಲಿರ್ತಾವ ಅಲ್ಲಿ ಹೋಗ್ತೇವಣ್ಣ.
ಪ್ರೀತಿ ಅಭಿಮಾನಕ್ಕಾಗಿ
ಪ್ರೀತಿ ಅಭಿಮಾನಕ್ಕಾಗಿ ಎಲ್ಲಿ ಕರೆದ್ರು ಅಲ್ಲಿ ಹೋರಿ ಹಾಕ್ತೇವೆ ನಾವು.
ಓ, ಎಷ್ಟು ದೂರ ಇದ್ರೂ ನೀವು ತಲೆ ಕೆಡಿಸ್ಕೊಳ್ಳಲ್ಲ.
ಎಷ್ಟು ದೂರ ಇದ್ರು ಹೋರಿ ಹಾಕ್ತೇವಿ, ನೂರು ಕಿಲೋಮೀಟರ್ ಆದ್ರೂ ಪರ್ಕ್ ಬೀಳಲ್ಲ ನಮ್ಗೆ, ಹೋರಿ ಹಾಕ್ತೇವಿ.
ಪ್ರೀತಿ.
ಯಾಕಂದ್ರ ಬ್ರ್ಯಾಂಡ್ ನೇಮ್ ಬೆಳಿಬೇಕು ನಮಗ್ ಸಿಂಹಾದ್ರಿ.
ಇವತ್ತಿನವರೆಗೆ ಅದನ್ನ ನಾವು ಬಹುಮಾನ ಹಬ್ಬಕ್ಕಂತ್ರ ಹಬ್ಬ ಮಾಡಿಲ್ರಿ. ನಾವು ಪ್ರೀತಿ ಅಭಿಮಾನಕ್ಕಾಗಿ ಜನಕ್ಕೋಸ್ಕರ ಹಬ್ಬ ಮಾಡತ್ತೇವಿ.
ಅಣ್ಣ ಬಹುಮಾನ ಕೊಡ್ಲಿ ಕೊಡ್ಲಂಗಿರ್ಲಿ, ನಮ್ ಕುಮಾರನ್ ಇದುವರೆಗೂ ಹಬ್ಬ ಮಾಡೋದ್ ನಿಲ್ಸಿಲ್ಲ. ಹಬ್ಬ ಮಾತ್ರ ಟಾಪ ಮಾಡೇವಿ, ಯಾವತ್ತಿದ್ರು ಏನಾಗ್ಲಿ.
ಅಣ್ಣ, ಇದು ಹಬ್ಬದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಣ್ಣ?
ಅಣ್ಣ, ಹೋರಿ ಹಬ್ಬದ ಬಗ್ಗೆ ಎರಡನೇ ಮಾತು ಮಾತಾಡಲ್ಲ. ಯಾರ ಇರ್ಲಿ, ಆಕಾರದಾಗ ಏನ ಇರ್ಲಿ, ನುಗ್ಗಿ ಬರ್ತೈತಿ ಹೋರಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಮ್ಮ ಗರುಡ ಸಾಮ್ರಾಜ್ಯ ಇದ್ದಾಗಿಂದ ಇಲ್ಲಿವರೆಗೂ ಹೋರಿ ಮಾತ್ರ ಟಾಪ ಹಬ್ಬ ಮಾಡ್ಕೊಂತ ಬಂದವ ನಮ್ಮ ಅಂತ ಹೋರಿನ ಕಟ್ಟೇವಿ.
ಇದು ನಂಬ್ಕೊಂಡ್ ಕುಂತೇವಿ, ಇದು ನಮ್.
ಇದು ನಮ್ ಕಂಡ ಕುಂತೇವಿ, ಇದು ಹೆಂಗ್ ಹಬ್ಬ ಮಾಡ್ತೈತಿ ಮನ್ಸಾನ್ ಇಚ್ಛೆ ಅದಣ, ಮತ್ತೊಂದೇನಿಲ್ಲ.
ಆ, ಕೊಬ್ಬರಿ ಅಣ್ಣ ಇಲ್ಲಿ ಅಷ್ಟೇ ಕಟ್ತೀರಾ ಅಂದರೆ ಕೊಳ್ಳಿ ಅಷ್ಟೇ ಕಟ್ತೀರಾ? ದುಬ್ಬ ಕೊಳ್ಳಿ
ಹಾ ಅಣ್ಣ, ಇದು ಪಿಪಿ ಹೋರಿ ಆಗಿದ್ದಕ್ಕ ಕೊಬ್ಬರಿ ಕೊಳ್ಳಿಗೆ ಅಷ್ಟೇ ಕಟ್ತೀವಿ, ಬೆನ್ನಿ ಗಿನ್ನಿ ಕೊಬ್ಬರಿ ಕಟ್ಟಲ್ಲ. ಗಗ್ರಿ ಹೋರಿಗೆ ಅಷ್ಟೇ ಬೆನ್ನಿ ಕೊಬ್ಬರಿ ಕಟ್ತಾರ, ಪಿಪಿ ಹೋರಿಗೆ ಬೆನ್ನಿ ಕೊಬ್ಬರಿ ಕಟ್ಟಲ್ಲ.
ಲಾಸ್ಟಿಗೆ ಸಿಗೋದು ಹೆಂಗೆ ಸಿಗುತ್ತೆ ಅಣ್ಣ ನಿಮಗೆ?
ಅಣ್ಣ, ಲಾಸ್ಟಿಗೆ ಏನಿಲ್ಲ, ಫಸ್ಟಿಗೆ ಹಿಡಿತೀವಿ. ಯಾರು ಗದ್ಲ ಮಾಡ್ಲ ಅಲ್ಲಿಂದ ಸೀದಾ ಪಾಳಕ್ಕೆ ಹಿಡ್ಕೊಂಡ್ ಬರ್ತೀವಿ. ಅಲ್ಲಿ ಯಾರು ಏನಾರ ಗದ್ಲ ಮಾಡಿದ್ರಂದ್ರ ಸ್ವಲ್ಪ ಹೊರಗೆ ಹೋಗ್ತೈತಿ, ಹಿಡ್ಕೊಂಡ್ ಬರ್ತೀವಿ. ಭಾಳ ದೂರ ಏನ್ ಹೋಗಲ್ಲ, ಹೋದ್ರು ಅಲ್ಲೇ ನೂರು ಎರಡ್ನೂರು ಮೀಟರ್ ಅಷ್ಟೇ.